ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಮೂವತ್ತಾರು. ಮೆಂಡಲರು ಕೆಂಪು ಹೂವುಗಳನ್ನ ಹೊಂದಿರುವ ಸಸ್ಯಗಳನ್ನ ಇಲ್ಲಿ ಆರ್ ಆರ್ ಅಂತ ಕೊಟ್ಟಿದ್ದಾರೆ, ಬಿಳಿ ಹೂಗಳನ್ನ ಹೊಂದಿರುವ ಸಸ್ಯಗಳೊಂದಿಗೆ ಸಂಕರಿಸಿ ಅವುಗಳಿಂದ ಸಂತತಿಯನ್ನ ಉತ್ಪಾದಿಸಿದರು. ಎಫ್ ಒನ್ ಪೀಳಿಗೆಯಲ್ಲಿ ದೊರೆತ ಕೆಂಪು ಹೂವುಗಳನ್ನ ಹೊಂದಿರುವ ಸಸ್ಯಗಳು ಪೋಷಕ ಪೀಳಿಗೆಯ ಕೆಂಪು ಹೂವುಗಳನ್ನ ಹೊಂದಿರುವ ಸಸ್ಯಗಳಿಗಿಂತ ಭಿನ್ನವಾಗಿದ್ದವು ಏಕೆ? ಕಾರಣಗಳೊಂದಿಗೆ ವಿವರಿಸಿ ಅಂತ ಇದೆ. ಇಲ್ಲಿ ಕೆಂಪು ಹೂಗಳನ್ನ ಹೊಂದಿರುವಂತ ಬಿಡುವಂತಹ ಸಸ್ಯ ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್ ಅಲ್ವಾ, ಸ್ಮಾಲ್ ಆರ್ ಸ್ಮಾಲ್ ಆರ್ ಬಿಳಿ ಹೂವುಗಳನ್ನ ಬಿಡುವಂತ ಒಂದು ಸಸ್ಯ. ಇವುಗಳನ್ನ ಸಂಕರಿಸಿದಾಗ ಎಫ್ ಒನ್ ಪೀಳಿಗೆಯಲ್ಲಿ ಇವುಗಳನ್ನ ಸಂಕರಿಸಿದಾಗ ಏನಾಗತ್ತೆ, ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್ ಬರುತ್ತೆ. ಇಲ್ಲಿ ಕ್ಯಾಪಿಟಲ್ ಆರ್ ಅನ್ನುವಂಥದ್ದು ಪ್ರಬಲ ಗುಣವಾಗಿರೋದ್ರಿಂದ ಇವು ಕೆಂಪು ಹೂವುಗಳನ್ನ ಬಿಡುವಂತ ಸಸ್ಯಗಳಾಗಿರುತ್ತೆ ಅಲ್ವಾ. ಪೋಷಕ ಪೀಳಿಗೆಯ ಕೆಂಪು ಹೂವುಗಳನ್ನ ಹೊಂದಿರುವ ಸಸ್ಯಗಳಿಗಿಂತ ಈ ಒಂದು ಸಸ್ಯಗಳು ಭಿನ್ನವಾಗಿದೆ ಹೇಗೆ ಅಂತ ಕೇಳಿದ್ದಾರೆ. ಇಲ್ಲಿ ಬಿಳಿ ಆ ಹೂಗಳನ್ನ ಬಿಡುವಂತಹ ಒಂದು ಸಸ್ಯದಿಂದ ಆರ್ ಅನ್ನುವಂತಹ ಒಂದು ಆ ಲಿಂಗಾಣು ಈ ಒಂದು ಹೂ ಆರ್ ಹೊಂದಿರುವಂತಹ ಕ್ಯಾಪಿಟಲ್ ಆರ್ ಹೊಂದಿರುವಂತಹ ಒಂದು ಲಿಂಗಾಣುಗಳೊಂದಿಗೆ ಸಂಯೋಗ ಹೊಂದತ್ತೆ ಅಲ್ವಾ. ಸೊ ಆದ್ರಿಂದ ನಾವೇನ್ ಹೇಳ್ತೇವೆ, ಇಲ್ಲಿ ನೋಡಿ, ಈ ಒಂದು ಲಿಂಗಾಣು ಕ್ಯಾಪಿಟಲ್ ಆರ್ ಅನ್ನುವಂತ ಲಿಂಗಾಣು ಸ್ಮಾಲ್ ಆರ್ ಅನ್ನುವಂಥ ಒಂದು ಲಿಂಗಾಣುನೊಂದಿಗೆ ಅದು ಸಂಯೋಗ ಹೊಂದತ್ತೆ. ಅಲ್ಲಿ ಮಿಯೋಸಿಸ್ ಕೋಶ ವಿಭಜನೆ ಆಗಿರೋದ್ರಿಂದ ಕ್ಯಾಪಿಟಲ್ ಆರ್ ಕ್ಯಾಪಿಟಲ್ ಆರ್ ಅಲ್ಲೂ ಕೂಡ ಮಿಯೋಸಿಸ್ ಕೋಶ ವಿಭಜನೆಯಾಗಿ ಆರ್ ಅನ್ನುವಂಥ ಒಂದು ಲಿಂಗಾಣು ಉತ್ಪತ್ತಿ ಆಗತ್ತೆ. ಇಲ್ಲೂ ಕೂಡ ಸ್ಮಾಲ್ ಆರ್ ಅನ್ನುವಂಥ ಒಂದು ಲಿಂಗಾಣು ಉತ್ಪತ್ತಿ ಆಗತ್ತೆ. ಆದ್ರಿಂದ ಈ ಮಿಯೋಸಿಸ್ ವಿಭಜನೆಯಲ್ಲಿ ಏನಾಗತ್ತೆ, ವಿಭಜನೆಯಾಗಿ ನಂತರ ಇವು ಸಂಯೋಗ ಹೊಂದಿ ಕ್ಯಾಪಿಟಲ್ ಆರ್ ಸ್ಮಾಲ್ ಆರ್ ಆಗತ್ತೆ. ಇಲ್ಲಿ ಕ್ಯಾಪಿಟಲ್ ಆರ್ ಅನ್ನುವಂಥದ್ದು ಪ್ರಬಲ ಗುಣ ಹೊಂದಿರುವಂತಹ ಒಂದು ಆ ಲಿಂಗಾಣುವಾಗಿರೋದ್ರಿಂದ ಅದು ಆ ಕೆಂಪು ಹೂವುಗಳನ್ನ ಬಿಡುವಂತಹ ಒಂದು ಸಸ್ಯಗಳನ್ನ ಉತ್ಪತ್ತಿ ಮಾಡತ್ತೆ. ಇಲ್ಲಿ ಕಾರಣ, ಎಫ್ ಒನ್ ತಳಿಯಲ್ಲಿ ಕೆಂಪು ಹೂವಿನ ಲಿಂಗಾಣು ಆರ್ ಜೊತೆಗೆ ಬಿಳಿ ಬಣ್ಣದ ಲಿಂಗಾಣು, ಇಲ್ಲಿ ನೋಡಿ ಈ ಆರ್ ಅನ್ನುವಂಥದ್ದು ಕ್ಯಾಪಿಟಲ್ ಆರ್ ಅನ್ನುವಂಥದ್ದು ಲಿಂಗಾಣು ಜೊತೆಗೂಡಿರುತ್ತದೆ. ಕೆಂಪ್ ಆದ್ದರಿಂದ ಕೆಂಪು ಹೂವಿನ ಲಿಂಗಾಣು ಪ್ರಬಲವಾಗಿದ್ದು ವ್ಯಕ್ತವಾಗುತ್ತದೆ. Thank you.